ಎಲ್ಲರಿಗೂ ನಮಸ್ಕಾರ, welcome back to Mili Kitchen and Vlogs. ನಾನಿವತ್ತು ಗರಿ ಗರಿಯಾದ ಪಾಲಕ್ ಚಕ್ಲಿಯನ್ನು ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿಯಾಗಿ, ಹಾಗೆ ಟೇಸ್ಟ್ ಕೂಡ ಹಾಗೆ ತುಂಬಾ ಚೆನ್ನಾಗಿರುತ್ತೆ. ಈ ಚಕ್ಲಿಯನ್ನು ಮಾಡೋದು ಕೂಡ ತುಂಬಾ ಸುಲಭ. ಒಂದು ಅರ್ಧ ಗಂಟೆಲೆಲ್ಲ ಈ ಚಕ್ಲಿ ಮಾಡ್ಕೊಂಡು ಬಿಡ್ಬೋದು. ಹೇಗೆ ಮಾಡೋದಂತ ನೋಡೋಣ. ನಾನಿಲ್ಲಿ ಒಂದು ಕಟ್ಟು ಪಾಲಕನ್ನು ಚೆನ್ನಾಗಿ ತೊಳೆದು ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಈ ಚಕ್ಲಿ. ಪಾಲಕ್ ಕೂಡ ಹಾಗೆ ಫ್ರೆಶ್ ಆಗಿರುವಂತಹ ಎಲೆಗಳನ್ನು ತಗೊಂಡು ನಾವು ಮಾಡ್ಕೊಳ್ಳುವಂಥದ್ದು. ನಾನಿಲ್ಲಿ ಎರಡು ಕಪ್ಪು ಅಕ್ಕಿ ಹಿಟ್ಟು, ಒಂದು ಸ್ವಲ್ಪ ಅಷ್ಟು ಎರಡು ಸ್ಪೂನು ಪುಟಾಣಿ, ಹಾಗೆ ಒಂದು ಒಂದು ಕಪ್ಪಿನಷ್ಟು ಬೇಸನನ್ನು ತಗೊಂಡಿದ್ದೀನಿ, ಕಡಲೆ ಹಿಟ್ಟು. ಹಾಗೆ ಇಲ್ಲಿ ಒಂದು ಐದು ಹಸಿಮೆಣಸನ್ನು ಹಾಕ್ಕೊಂಡು ಪಾಲಕನ್ನು ನುಣ್ಣಗೆ ರುಬ್ಬಿಟ್ಕೊಂಡಿದ್ದೀನಿ. ಈಗ ಹೇಗೆ ಮಾಡೋದಂತ ನೋಡೋಣ. ನಾನಿಲ್ಲಿ ಒಂದು ಪಾತ್ರೆಗೆ ಅಕ್ಕಿ ಹಿಟ್ಟನ್ನು ಏನು ತಗೊಂಡಿದ್ದೀವಿ ಅದನ್ನು ಹಾಕ್ಕೊಂಡು, ಜೊತೆಗೆ ಕಡಲೆ ಹಿಟ್ಟು ಹಾಗೆ ಪುಟಾಣಿ ಪುಡಿಯನ್ನು ಹಾಕ್ಕೊಂಡು, ಸ್ವಲ್ಪ ಒಂದು ಸ್ಪೂನು ಜೀರಿಗೆಯನ್ನು ಹಾಕ್ಕೊಂಡು, ಒಂದು ಸ್ಪೂನು ಉಪ್ಪನ್ನು ಹಾಕ್ಕೋಬೇಕು. ಅದಕ್ಕೆ ಕಾಸಿದ ಎಣ್ಣೆಯನ್ನು ಹಾಕೋತಿದ್ದೀನಿ. ಇದಕ್ಕೆ ಸ್ವಲ್ಪ ಇಂಗು ಮತ್ತು ಅಜ್ವೈನವನ್ನು ಸೇರಿಸ್ಕೋಬಹುದು. ಹಾಕ್ಕೊಂಡು ಇದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು. ಇಲ್ಲಿ ಏನಂದರೆ ನಾವು ಕೈ ಸ್ವಲ್ಪ ಸ್ಪೂನಲ್ಲಿ ಮಿಕ್ಸ್ ಮಾಡ್ತಿದ್ದೀನಿ, ಯಾಕಂದರೆ ಎಣ್ಣೆ ತುಂಬ ಕಾದಿರೋದ್ರಿಂದ ಸ್ವಲ್ಪ ಮಿಕ್ಸ್ ಮಾಡುವಾಗ ನೋಡಿಕೊಂಡು ಮಿಕ್ಸ್ ಮಾಡೋದು ಒಳ್ಳೆಯದು. ಅದಾದ ಮೇಲೆ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು ಯಾವ ರೀತಿ ಮಿಕ್ಸ್ ಮಾಡಬೇಕು ಅಂದರೆ, ನಾವು ಮಿಕ್ಸ್ ಮಾಡುವಾಗ ಆ ಹಿಟ್ಟೇನಿದೆ ಉಂಡೆ ಕಟ್ಟಲಿಕ್ಕೆ ಬರಬೇಕು. ಈ ರೀತಿಯಾಗಿ ನಾವು ಹಿಂಗೆ ಕೈಯಲ್ಲಿ ಮಾಡಿದಾಗ ಅದು ಒಡಿಲಿಕ್ಕೆ ಬರಬೇಕು. ಆಗ ನಾವು ಪಾಲಕ್ ಏನು ರುಬ್ಬಿಟ್ಕೊಂಡಿದ್ದೀವಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡುವಂಥದ್ದು. ಪಾಲಕಿಗೆ ನೀರನ್ನು ಸೇರಿಸದೆ ನಾನು ರುಬ್ಕೊಂಡಿದ್ದೀನಿ. ಬೇಕಾದರೆ ಸ್ವಲ್ಪ ಸ್ವ ಅಷ್ಟೇ ನೀರನ್ನು ಸೇರಿಸ್ಕೋಬೋದು, ಇಲ್ಲ ಅಂದರೆ ಇಲ್ಲಿ ಬೇಕಾದರೆ ಮಾತ್ರ ನೀರನ್ನು ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೋಬೋದು. ಇದನ್ನು ಒಂದು ಹಂತದಲ್ಲಿ ಯಾವ ರೀತಿ ನಾದಬೇಕು ಅಂದರೆ, ಚೆನ್ನಾಗಿ ನಾದ್ರೆ ಮಾತ್ರ ಚಕ್ಲಿ ನೀಟಾಗಿ ಬರ್ತದೆ, ಇಲ್ಲಾಂದರೆ ಒಡ್ಕೊಳ್ಳೋದು ಈ ರೀತಿ ಏನಾದರೂ ಆಗತ್ತೆ. ಅದರ ಬದಲು ನಾವು ಚಕ್ಲಿಯನ್ನು ಈ ರೀತಿಯಾಗಿ ಒಂದು ಟೈಲ್ಸ್ ಮೇಲೆ ಅಥವಾ ಕೆಳಗಡೆ ಹಾಕ್ಕೊಂಡು ಈ ರೀತಿಯಾಗಿ ನಾದ್ಕೋಬೇಕು. ಎಷ್ಟು ಚೆನ್ನಾಗಿ ನಾದ್ತೀವಿ ಅಷ್ಟು ಚೆನ್ನಾಗಿ ಚಕ್ಲಿ ಬರ್ತದೆ, ಒಡೆಯೋದಿಲ್ಲ, ಏನೂ ಆಗಲ್ಲ. ಈ ರೀತಿ ಮಾಡಿಕೊಂಡು ನಾನು ಈ ಥರ ಮುಚ್ಚಿಟ್ಕೊತಿದ್ದೀನಿ. ಈಗ ಒಂದು ಮೊಲ್ಡು ತಗೊಂಡು ಆ ಮೋಲ್ಡಲ್ಲಿ ನಾವು ಸ್ಟಾರನ್ನು ಸ್ಟಾರ್ ಇರುವಂತಹ ಮೋಲ್ಡನ್ನು ತಗೊಂಡಿದ್ವಿ, ಚಕ್ಲಿ ಮಾಡುವಂಥದ್ದು ನಿಮ್ಗೆ ಗೊತ್ತಿರ್ಬೋದು. ಅದನ್ನು ಹಾಕ್ಕೊಂಡು ಈ ರೀತಿ ಡಫನ್ನು ನಾವು ಹಾಕೋಬೇಕು. ಎಷ್ಟು ಬೇಕು ಅಷ್ಟು ಅದನ್ನು ಸೇರಿಸ್ಕೊಂಡು ನಾವು ಚಕ್ಲಿ ಮಾಡುವಂಥದ್ದು ತುಂಬಾ ಸುಲಭ ಈ ಚಕ್ಲಿ ಮಾಡುವಂಥದ್ದು. ಹಾಗೆ ತುಂಬ ಚೆನ್ನಾಗಿ ಬರ್ತದೆ, ಯಾವುದೇ ರೀತಿಯ ಕಷ್ಟ ಇಲ್ಲ ಇದನ್ನು ಮಾಡಲಿಕ್ಕೆ. ತುಂಬ ಈಗ ನಾದದ್ದು ಚೆನ್ನಾಗಿ ನಾದ್ಕೊಂಡ್ರೆ ನಮಗೆ ಅದನ್ನು ಮಾಡ್ಕೊಳ್ಳುವಾಗಲೂ ಕೂಡ ತುಂಬ ಈಸಿಯಾಗಿ ಬಂದ್ಬಿಡುತ್ತೆ. ನೀವು ನೋಡ್ತಿರ್ಬೋದು ಎಷ್ಟು ಈಸಿಯಾಗಿ ಬರ್ತಿದೆ ಅಂತ. ಇಷ್ಟೇ ಚೆನ್ನಾಗಿ ಬರ್ತದೆ ಚಕ್ಲಿ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಹಾಗೆ ನನ್ನ ಚಾನಲಲ್ಲಿ ಸಾಕಷ್ಟು ವೆರೈಟಿ ರೆಸಿಪಿಗಳ ಅನ್ನ ಹಾಕಿದ್ದೀನಿ, ಅದನ್ನು ಕೂಡ ನೀವು ಒಂದ್ಸರಿ ಟ್ರೈ ಮಾಡಿ. ನೀವು ನೋಡ್ತಿರ್ಬೋದು ಇದನ್ನು ಡೀಪ್ ಫ್ರೈ ಮಾಡುವಂಥದ್ದು. ನಾನಿಲ್ಲಿ ಸ್ವಲ್ಪ ಎಣ್ಣೆಗಳನ್ನು ಕಾದಿಸ್ಕೊಂಡು ಕಾಯಿಸಿಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಈ ಚಕ್ಲಿಯನ್ನು ಬಿಡ್ತಾ ಇದ್ದೀನಿ. ಬಿಡುವಾಗ ಕೂಡ ಸ್ವಲ್ಪ ಜಾಗ್ರತೆಯಲ್ಲಿ ಬಿಟ್ಕೊಳ್ಳಿ, ಇಲ್ಲ ಸೌಟಲ್ಲಿ ಹಾಕ್ಕೊಂಡು ಬಿಟ್ಟರು ಕೂಡ ಆಗತ್ತೆ. ಬಿಡುವಾಗ ಮಾತ್ರ ಎಣ್ಣೆಯಲ್ಲಿ ತುಂಬಾ ಕೇರ್ಫುಲ್ಲಾಗಿ ಮಾಡ್ಕೋಬೇಕು. ಇದನ್ನು ಬಬಲ್ಸ್ ಹೋದ ತಕ್ಷಣ ನಾವು ತೆಗೆಯುವಂಥದ್ದು. ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ ಈ ಚಕ್ಕುಲಿ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಹಾಗೆ ನಾನಿಲ್ಲಿ ಬೇರೆ ಮೌಲ್ಡನ್ನು ಸ್ವಲ್ಪ ಸಣ್ಣ ಕಂಡಿ ಇರೋದಂಥ ಮೋಲ್ಡನ್ನು ತಗೊಂಡಿದ್ದೀನಿ. ತಗೊಂಡು ಈ ರೀತಿಯಾಗಿ ತಟ್ಕೋತಾ ಇದ್ದೀನಿ, ಚಕ್ಲಿಯನ್ನು ಮಾಡ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸಲ್ಲಿ ನಾವು ಮಾಡ್ಕೋಬೋದು. ಈ ರೀತಿಯ ಹೆಚ್ಚಿನ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಈ ಚಕ್ಲಿ ಅಂತ. ಇಷ್ಟೇ ಚೆನ್ನಾಗಿ ಅದು ರುಚಿಯಾಗಿ ಬಂದಿದೆ. ಟ್ರೈ ಮಾಡಿ. ಹಾಗೆ ವರಮಹಾಲಕ್ಷ್ಮಿ ಹಬ್ಬ, ಈಗ ಇನ್ನೇನು ಹಬ್ಬಗಳ ಸಾಲು ಸ್ಟಾರ್ಟ್ ಆಗುತ್ತೆ, ಅದಕ್ಕೆ ಈ ರೀತಿಯ ಗರಿಗರಿಯಾದ ಚಕ್ಕುಲಿಗಳನ್ನು ಮಾಡಿಕೊಂಡು ನಾವು ಇಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ತಿನ್ನಲಿಕ್ಕೂ ಕೂಡ ಸಂಜೆ ಹೊತ್ತಲ್ಲಿ ಸ್ನ್ಯಾಕ್ಸಲ್ಲಿ ಆಗಿ ಕೂಡ ಇದನ್ನು ಯೂಸ್ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಈ ರೀತಿಯ ಹೆಚ್ಚಿನ ರೆಸಿಪಿಗಳನ್ನು ನನ್ನ ಚಾನಲ್ನಲ್ಲಿವೆ, ಒಂದು ಸರಿ ಟ್ರೈ ಮಾಡಿ ನೋಡಿ. ಹಾಗೆ ಚಕ್ಕಲಿ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಈ ರೀತಿಯ ಹೆಚ್ಚಿನ ರೆಸಿಪಿಗಳನ್ನು ನನ್ನ ಚಾನಲ್ನಲ್ಲಿ ನೋಡ್ಬೋದು ನೀವು. ಹಾಗೆ ನಾನು ಮಾಡ್ತಿರುವಂತಹ ರೆಸಿಪಿಗಳೆಲ್ಲ ನಿಮ್ಗೆ ಇಷ್ಟ ಆಗದ ಆಗ್ತಾ ಇದ್ದರೆ ಒಂದ್ಸರಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ರೆಸಿಪಿಗಳು ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ನನಗೆ ತಿಳಿಸೋದನ್ನ ಮರಿಬೇಡಿ. Thanks for watching.